ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದೊಮ್ಮೆ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯವು, ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು.
ಶಿಡ್ಲಘಟ್ಟದಲ್ಲಿ ಹೂವು ಹಣ್ಣುಗಳ ಬೆಲೆ ಏರಿಕೆ ನಡೆಯೂ ಕೇಳಿದ ವರವನ್ನ ಕೊಡುವ ವರಮಹಾಲಕ್ಷ್ಮಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ನಾಗರಿಕರು ಆಚರಿಸಿದರು. ಮಹಾಲಕ್ಷ್ಮಿಯನ್ನ ಪೂಜಿಸಿ ಕೈ ಮುಗಿದು ಅಷ್ಟೈಶ್ವರ್ಯಗಳನ್ನ ಕೊಡುವಂತೆ ಪ್ರಾರ್ಥಿಸಲಾಯಿತು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೂವು ಹಣ್ಣು ಸಿಹಿ ಪದಾರ್ಥಗಳದ್ದೇ ಮುಖ್ಯ ಪಾತ್ರ. ಮಾರುಕಟ್ಟೆಯಲ್ಲಿ ಹೂವು ಹಣ್ಣುಗಳ ಬೆಲೆ ಗಗನಕ್ಕೇರಿದೆ. ಬೆಲೆ ಏರಿಕೆಯನ್ನು ಲೆಕ್ಕಿಸದೆ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬವನ್ನ ಸಡಗರ ಸಂಭ್ರಮದಿಂದಲೇ ಆಚರಿಸಿ ಸಂತಸ ಪಟ್ರು. ಮನೆ ಮನೆಗಳಲ್ಲಿ ಲಕ್ಷ್ಮಿಯ ಮೂರ್ತಿಯನ್ನ ಕೂರಿಸಿ ಅಲಂಕರಿಸಿ ಹೂವು ಹಣ್ಣು ಸಿಹಿ ಪದಾರ್ಥಗಳನ್ನ ನೈವೇದ್ಯವಾಗಿಟ್ಟು ಪೂಜಿಸಿ ನಮಿಸಿ ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ಪ್ರಾರ್ಥಿಸಿದ್ರು. ಮನೆಯಲ್ಲಿನ ಬೆಳ್ಳಿ ಚಿನ್ನಾಭರಣ ಹಣವನ್ನು ವರ ಮಹಾಲಕ್ಷ್ಮಿಯ ಮುಂದಿಟ್ಟು ಪೂಜಿಸಿದ್ರೆ ದುಪ್ಪಟ್ಟಾಗಲಿದೆ ಎಂಬ ನಂಬಿಕೆ ಇದ್ದು ಅದರಂತೆ ಹಣ ಬೆಳ್ಳಿ ಚಿನ್ನಾಭರಣ ಇಟ್ಟು ಪೂಜಿಸಿದ್ರು. ಅಕ್ಕಪಕ್ಕದ ಮುತ್ತೈದೆಯರು ಹೆಣ್ಣು ಮಕ್ಕಳನ್ನ ಕರೆದು ಅರಿಶಿಣ ಕುಂಕುಮ ಹೂವು ನೀಡಿ ಸಿಹಿ ಹಂಚಿ ವಸ್ತ್ರದಾನ ಮಾಡಿ ತೃಪ್ತಿ ಪಟ್ರು. ವರ್ಷದಿಂದ ವರ್ಷಕ್ಕೆ ಹೂವು ಹಣ್ಣುಗಳ ಬೆಲೆ ಏರುತ್ತಲೇ ಬಂದಿದೆ. ಒಮ್ಮೊಮ್ಮೆ ಹಬ್ಬ ಹರಿದಿನಗಳಂದು ಹೂವು ಹಣ್ಣುಗಳ ಬೆಲೆ ಗಗನಕ್ಕೇರಿದ್ದು ಇದೇ, ಪಾತಾಳಕ್ಕೆ ಇಳಿದಿದ್ದು ಇದೆ. ಈ ಬಾರಿ ಹೂವು ಹಣ್ಣುಗಳ ಬೆಲೆ ಏರಿದ್ದು ರೈತರ ಮುಖದಲ್ಲಿ ಮಂದಹಾಸ ಮೂಡಿತ್ತು. ಪೂಜಿಸುವ ಹಾಗೂ ಅಲಂಕಾರಿಕ ಹೂಗಳ ಬೆಲೆ ಹೆಚ್ಚಿದ್ರೂ ಕರಿ ಮಾತ್ರ ಕುಗ್ಗಲಿಲ್ಲ. ಕರಿ ಭರಾಟೆ ಜೋರಿತ್ತು. ರೈತರು ಒಂದಷ್ಟು ಕಾಸು ನೋಡುವಂತಾಯಿತು. Veerapura Manjunath, E news TV, Sidlaghatta.
Mahalakshmi ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದೊಮ್ಮೆ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯವು, ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು.